ನಮಗೆ ನ್ಯಾಯ ಕೊಡಿ ಸ್ವಾಮಿ, kannada ಮಾಧ್ಯಮ ವಿದ್ಯಾರ್ಥಿಗಳಿಗೆ ಕನಸು ಕಾಣೋ ಹಕ್ಕಿಲ್ವಾ? ಕೆಪಿಎಸ್ಸಿ ಪರೀಕ್ಷೆ ಸಮಸ್ಯೆ ಬಗ್ಗೆ ಹರ್ಸ್ಕೊಡಿ ನೀವು ಅಂತ ಬೇಡಿ ಬೇಡಿ ಸಾಕಾದ ಸ್ಟೂಡೆಂಟ್ಸ್ ಈಗ ರೆಬಲ್ ಆಗಿದ್ದಾರೆ. ಕೆಪಿಎಸ್ಸಿ ವಿರುದ್ಧ ಸುಪ್ರೀಂ ಕೋರ್ಟ್ ಮೂಲಕ ಪಾಠ ಕಲಿಸೋಕೆ ಮುಂದಾಗಿದ್ದಾರೆ. ಈ ಕುರಿತಾದಂತಹ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕೆಪಿಎಸ್ಸಿ ಎಡವಟ್ಟಿನ ಮೇಲೆ ಎಡವಟ್ಟು. ಕನ್ನಡದ ವಿದ್ಯಾರ್ಥಿಗಳಿಗೆ ಯಾಕೆ ಈ ಅನ್ಯಾಯ? ಸುಪ್ರೀಂ ಮೊರೆ ಹೋಗಲು ಅಭ್ಯರ್ಥಿಗಳ ನಿರ್ಧಾರ. ಕರ್ನಾಟಕ ಲೋಕಸೇವಾ ಆಯೋಗವು ಒಂದರ ಮೇಲೆ ಒಂದರಂತೆ ಎಡವಟ್ಟನ್ನ ಮಾಡ್ತಾನೆ ಬರ್ತಿದೆ. ಕಳೆದ ಬಾರಿ ಎರಡೆರಡು ಪ್ರಿಲಿಮ್ಸ್ ಪರೀಕ್ಷೆ ನಡೆಸಿದಾಗಲೂ ತಪ್ಪು ಅನುವಾದವನ್ನ ಮಾಡಿ ವಿದ್ಯಾರ್ಥಿಗಳನ್ನ ಸಂಕಷ್ಟಕ್ಕೆ ಸಿಲುಕಿಸಿತ್ತು. ಇದೀಗ ರಾತ್ರೋರಾತ್ರಿ ಹಾಲ್ ಟಿಕೆಟ್ ಅನ್ನ ನೀಡಿ ಅಭ್ಯರ್ಥಿಗಳನ್ನ ಪರದಾಡುವಂತೆ ಮಾಡಿದೆ. ಇನ್ನು ಕೆಲ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ನೀಡದೆ ಕೆಪಿಎಸ್ಸಿ ಸಂಕಷ್ಟಕ್ಕೆ ಸಿಲುಕಿಸಿದೆ. ಕರ್ನಾಟಕದ ಅತ್ಯುನ್ನತ ಹುದ್ದೆಗಳಿಗಾಗಿ ನಡೆಸುವ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಅನುವಾದ ತಪ್ಪಾದ ಕಾರಣ ನ್ಯಾಯ ಕೇಳಿ ಅಭ್ಯರ್ಥಿಗಳು ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟಿನಲ್ಲೂ ಕೂಡ ಅಭ್ಯರ್ಥಿಗಳ ಪರ ಆದೇಶ ಬಂದಿತ್ತು. ಆದ್ರೆ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಕಾಲಾವಕಾಶವನ್ನ ನೀಡದೆ ಕೆಪಿಎಸ್ಸಿ ರಾತ್ರೋರಾತ್ರಿ ಹಾಲ್ ಟಿಕೆಟ್ ಅನ್ನ ನೀಡಿ ಮರುದಿನ ಪರೀಕ್ಷೆಯನ್ನ ಬರೆಯುವಂತೆ ಮಾಡಿದೆ. ಮತ್ತೊಂದ್ ಕಡೆ 350 ಅಭ್ಯರ್ಥಿಗಳು ಕೆಪಿಎಸ್ಸಿಯ ವಿರುದ್ಧ ಕ್ಯಾಟ್ನಲ್ಲಿ ಪಿಟಿಷನ್ ಹಾಕಿದ್ರೂ ಅದರ ವಿಚಾರಣೆ ನಾಳೆ ನಡೆಯಲಿದೆ. ಆದ್ರೆ 350 ಅಭ್ಯರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡದೆ ನಿನ್ನೆನೆ ಪರೀಕ್ಷೆ ನಡೆಸಿದೆ.
ಈ ನೋಟಿಫಿಕೇಶನ್ ಆದಾಗ್ಲಿಂದಲೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದಲ್ಲ ಒಂದು ಲೋಪವನ್ನು KPSC ಎಸಗ್ತಾ ಬಂದಿರುವಂಥದ್ದು. ಏನಕ್ಕೆ ಅಂದರೆ ಕಳೆದ ವರ್ಷ ಫೆಬ್ರವರಿ 26ರಂದು ನೋಟಿಫಿಕೇಶನ್ ಹೊರಡಿಸ್ತಾರೆ. ನೋಟಿಫಿಕೇಶನ್ ಆದ ನಂತರ ಆಗಸ್ಟ್ 27ಕ್ಕೆ ಎಕ್ಸಾಮನ್ನು ಮಾಡ್ತಾರೆ. ಮೊದಲ ಬಾರಿಗೆ ಏನು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು ಅದರಲ್ಲಿ 59ಕ್ಕೂ ಅಧಿಕ ಪ್ರಶ್ನೆಗಳಲ್ಲಿ ಏನು kannada ಭಾಷಾಂತರದಲ್ಲಿ ತಪ್ಪಾಗಿರುತ್ತೆ. ಆ ಕಾರಣಕ್ಕೆ ಮರುಪರೀಕ್ಷೆಯನ್ನು ಮಾಡಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಫ್ರೀಡಂ ಪಾರ್ಕಲ್ಲಿ ಹೋರಾಟವನ್ನು ಮಾಡ್ತೀವಿ.
ಇನ್ನು ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ನೀಡುವಾಗಲೂ ಯಾವುದೇ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸರಿಯಾಗಿ ಮಾಡಿಲ್ಲ. ಜೊತೆಗೆ ಅಭ್ಯರ್ಥಿಗಳ ಮುಂದೆಯೇ ಪ್ರಶ್ನೆ ಪತ್ರಿಕೆಯನ್ನ ಪ್ರಿಂಟ್ ಆಗ್ತಿತ್ತು. ಪ್ರಶ್ನೆ ಪತ್ರಿಕೆ ಪ್ರಿಂಟ್ ಮಾಡುವಾಗ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಅಭ್ಯರ್ಥಿಗಳು ಕೆಪಿಎಸ್ಸಿಯ ವಿರುದ್ಧ ನೇರ ಆರೋಪವನ್ನ ಮಾಡ್ತಿದ್ದಾರೆ.
ನಾನು kannada ಮಾಧ್ಯಮದ ವಿದ್ಯಾರ್ಥಿ, ಬಟ್ ನಮಗೆ ಕ್ವಶನ್ ಪೇಪರ್ ಆ ರೀತಿ ಮಿಸ್ಟೇಕ್ ಆಗಿದ್ದರಿಂದ, ಅದು ದೋಷ ಆಗಿದ್ದರಿಂದ ನನಗೆ ಸರಿಯಾಗಿ ಅದು ಕ್ವಶನ್ ಅರ್ಥ ಆಗದ್ರಿಂದ ನನಗೆ ಸರಿಯಾಗಿ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಹಿಂಗೆ ಈ ಥರ ದೋಷದಿಂದ ಈಗ ನಾನು ಸಫರ್ ಆಗ್ತಿರೋದು. ನಾವು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಯಾಗಿ ನಾವು ಅಧಿಕಾರಿ ಆಗಬಾರ್ದಾ ಇವ್ರ ಉದ್ದೇಶನೇ?
ಒಟ್ನಲ್ಲಿ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂಬಂತೆ ಕೆಪಿಎಸ್ಸಿ ಹಾಗೂ ಅಭ್ಯರ್ಥಿಗಳ ಪರಿಸ್ಥಿತಿಯಾಗಿದೆ. ತಮಗಾದ ಅನ್ಯಾಯವನ್ನ ಖಂಡಿಸಿ ಕೆಪಿಎಸ್ಸಿಯ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ಸುಪ್ರೀಂ ಕೋರ್ಟ್ ಕದ ತಟ್ಟಲು ನಿರ್ಧಾರ ಮಾಡಿದ್ದು ಮುಂದೆ ಏನಾಗಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodbidri, Metro Bureau, Guarantee News, Bengaluru.